ॐ श्रीगुरुबसवलिङ्गाय नमः ॐ लिङ्गाय नमः बसवं प्रणवाकारम् बसवं शरणागतरक्षकवरलोलं बसवं जन्मकुठारम् बसवं नमामि श्रीगुरु बसवेषम् श्रीमहाकारणीकप्रणवरूपि का बसवगुरु कामितार्थफलवनीव देवकन्द बसवगुरु देवनकरुणे धिक ए बन्धु बसवगुरु भवदतिमिर कलयन्त भानुवादे बसवगुरु ನೂರು ವರ್ಷ ನಡೆಯುತ್ತಿರಲು ಬಸವಗುರು ಭರತ ಭೂಮಿಯಲ್ಲಿ ಮರೆವು ವ್ಯಾಪಿಸಿತ್ತು ಬಸವಗುರು ವರ್ಣಭೇದ ವರ್ಗ ಭೇದ ತುಂಬಿ ತುಳುಕೆ ಬಸವಗುರು ಪೂರ್ಣ ಜ್ಞಾನವಿರದ ಜನತೆ ಬಸವ ಬಸವಗುರು ಪಂಕದಲ್ಲಿ ಬಿದ್ದ ಮುಗ್ಧ ಪಶುವಿನಂತೆ ಬಸವಗುರು ಶಂಕೆಯಲ್ಲಿ ಮನುಜ ಕುಲವು ತೊಳಲು ತಿತ್ತು ಬಸವಗುರು ಮರುಕದಿಂದ ಮೇಲ ಕೆತ್ತಿ ಧೈರ್ಯವಿತ್ತೆ ಬಸವ ಗುರು ಕರುಣ ಹೃದಯ ತ್ಯಾಗ ಮೈ ಬಿರುದ ತಾಳ್ದೆ ಬಸವ ಗುರು ಬಾಗೆವಾಡಿ ಮಾದಿ ರಾಜ ಮುದ್ದು ತನುಜ ಬಸವ ಗುರು ಅಗ್ರ ಪುರುಷ ಶರಣ ಶ್ರೇಷ್ಠ ಅಂಗ್ರಿ ಪರುಷ ಬಸವ ಗುರು ತಾಯಿ ಮಾದಲಾಂಬೆ ಉದರದಲ್ಲಿ ಬಂದೆ ಬಸವಗುರು ತಾಯಿ ತಂದೆ ದೇವನೆಂದು ಅವನಿಗೊಲಿದೆ ಬಸವಗುರು ವೇದ ಶಾಸ್ತ್ರ ಪುರಾಣಗಳವರೆಗೆ ಇಕ್ಕಿ ಬಸವಗುರು ಸ್ವಾದ ಸಹಿತ ವಚನ ಸುದೆಯ ಜಗಕ್ಕೆ ಇತ್ತೆ ಬಸವಗುರು ಕೊರಳ ಬಳಸಿ ಇದ್ದ ಜಾತಿ ಪಾಶ ಕಿತ್ತೆ ಬಸವ ಗುರು ಅರಿವಿನಿಂದ ಬೆರೆದ ಧೀರ ನಿಲುವ ತಳೆದೆ ಬಸವಗುರು ಗಾಂಪನಂತೆ ಬಲೆಗೆ ಮೂಡತನ ಗಾಂಪನಂತೆ ಮೂಡತನದ ಬಲೆಗೆ ಸಿಗದೆ ಬಸವಗುರು ಸಂಪ್ರದಾಯಕ್ಕಿಂತ ಸತ್ಯ ಸತ್ಯಶ್ರೇಷ್ಠವೆಂದೆ ಬಸವಗುರು ಹೆತ್ತ ತಾಯಿ ತಂದೆಯರನು ತೊರೆದೆ ನೀನು ಬಸವಗುರು ಸುತ್ತ ಮಾರ್ಗ ಹಿಡಿದು ವಿಶ್ವ ಜ್ಯೋತಿಯಾದೆ ಬಸವ ಗುರು ಕೂಡಲ ದಾ ಕ್ಷೇತ್ರದಲ್ಲಿ ತಪವಗೈದೆ ಬಸವಗುರು ಹಾಡಿ ಮೆರೆದೆ ದೇವನ ಕರುಣೆ ಧರಿಸಿಕೊಂಡು ಗುರು ಜಗದ ಗುರುಗಳಾರು ನಿಮಗೆ ಗುರುಗಳಲ್ಲ ಬಸವ ಗುರು ಜಗದ ಒಡೆಯ ಲಿಂಗ ದೇವನ ಕರುಣೆ ಪಡೆದೆ ಬಸವ ಗುರು ದೇವನಾಜ್ಞೆ ಹೊತ್ತು ಕಲ್ಯಾಣವ ಸೇರದೆ ಬಸವ ಗುರು ಪಾವನಿಸಿದೆ ಪಾದವಿಟ್ಟು ಪುಣ್ಯ ಪುರುಷ ಬಸವ ಗುರು ಮಂಗಳಾತ್ಮೆ ನೀಲ ಗಂಗ ಬಸವ ಗುರು ಲಿಂಗ ಪಥದ ಕಾರ್ಯದಲ್ಲಿ ವ್ರತವ ತೊಟ್ಟ ಬಸವ ಗುರು ಜ್ಞಾನ ನಿಧಿ ಸತಿರತ್ನವ ಕೈಯ ಪಿಡಿದು ಬಸಮ ಗುರು ಸಣ್ಣ ತಾಂಗ ಶರಣನಾಗಿ ದೇವನ ನೆರೆದೆ ಬಸವ ಗುರು ಸತಿಯ ಹಿಡಿದು ಬ್ರಹ್ಮಚರ್ಯ ವ್ರತವ ತೊಟ್ಟ ಬಸವ ಗುರು ಸತಿಯಳನ್ಯ ತಾಯಿ ಅಂದ ನಿಜವಿರಕ್ತ ಬಸವ ಗುರು ಆತ್ಮಲೇಸು ಜಗದಲೇಸು ಮುಖ್ಯವೆಂದೆ ಬಸವ ಗುರು ಆತ್ಮದರಿವು ಮೂಡದವನು ವ್ಯರ್ಥವೆಂದೇ ಬಸವಗುರು ಮರ್ತ್ಯದೊಳಗೆ ಮಹಾಮನೆಯ ಕಟ್ಟಿ ಮೆರೆದೆ ಬಸವಗುರು ಸತ್ಯಶೀಲರನ್ನು ನಿಮ್ಮ ಬಳಿಗೆ ಸೆಳೆದೆ ಬಸವಗುರು ಅನುಭವದ ಮಂಟಪವನ್ನು ರಚಿಸಿ ನೀವು ಬಸವಗುರು ಅನುಭವವೇ ದೇವನ ನುಲಿಪ ಮಾರ್ಗವೆಂದೇ ಬಸವಗುರು ಜನ್ಮದಿಂದ ಯಾರೂ ಶ್ರೇಷ್ಠರಲ್ಲವೆಂದೇ ಬಸವಗುರು ಮಾನ್ಯತೆಯು ಜ್ಞಾನದಿಂದ ಎಂದು ಸಾಧೆ ಬಸವ ಗುರು ಅಪ್ಪ ಬೊಪ್ಪ ಎಂದು ಕರೆದು ಅಂತ್ಯ ಜರನು ಗುರು ಒಪ್ಪವಾದ ಬಾಳ ನಿತ್ತು ರೂಪವಿತ್ತೆ ಬಸವ ಗುರು ನಿರಾಕಾರ ದೇವನನ್ನು ಅರಿಯರೆಂದು ಬಸವ ಗುರು ಅರುವ ತೋರ್ವ ಇಷ್ಟಲಿಂಗ ಕರಕೆ ಇತ್ತೆ ಬಸವ ಗುರು ವಚನಶಾಸ್ತ್ರ ಸುಧಯ ನಿತ್ತ ಯುಗ ಪುರುಷ ಬಸವ ಗುರು ಶುಚಿತ್ವ ದಾನವ ಪಥವನ್ನು ರಚಿಸಿಕೊಟ್ಟ ಬಸವ ಗುರು ಶುದ್ಧಿ ಬೇರೆ ಶುಚಿಯು ಬೇರೆ ಎಂದು ಸಾರಿ ಬಸವ ಗುರು ಶುದ್ಧಗೈದೆ ಪತಿತ ಕುಲವ ದೀಕ್ಷೆ ನೀಡಿ ಬಸವ ಗುರು ದಯವ ತೊರೆದರದು ಧರ್ಮವಾಗದೆಂದೇ ಬಸವ ಗುರು ನ್ಯಾಯನಿಷ್ಠೆ ಎರಡು ದೇವನ ನಯನವೆಂದೆ ಬಸವ ಗುರು ದೇವನೊಬ್ಬ ನಾಮ ಹಲವು ಇದು ಸತ್ಯ ಬಸವ ಗುರು ಭಾವಶುದ್ಧಿಯಿಂದ ಬೇರೆ ಮುಕ್ತಿ ಇಲ್ಲ ಬಸವ ಗುರು ಕಾಯಕದ ಮಾಟದಲ್ಲಿ ಕೂಟ ಕಂಡ ಗುರು ಕಾಯಕವೇ ಕೈಲಾಸ ಸೂತ್ರವಿತ್ತ ಗುರು ಮನುಜರಲ್ಲಿ ಜಾತಿ ಭೇದ ಸಲ್ಲದೆನುತ ಬಸವ ಗುರು ಮಾನವೀಯ ಪ್ರೇಮ ತೋರದ ಶಿವಾಚಾರಿ ಬಸವ ಗುರು ರೂಢಿಯೊಳಗೆ ಮೂಢತನವು ಕಾಡುತ್ತಿರಲು ತಿರಲು ಬಸವ ಗುರು ದೃಢತೆಯಿಂದ ಹಿಡಿದ ಗಣಾಚಾರ ದಲಗ ಬಸವ ಗುರು ತಾನು ಭಕ್ತ ಲೋಕವೆಲ್ಲ ದೇವನೆಂದು ಬಸವ ಗುರು ತಾನು ಉರಿದು ಬೆಳಗ ನಿತ್ತ ತ್ಯಾಗ ದೀಪ್ತಿ ಬಸವ ಗುರು ಕಲ್ಯಾಣದ ಬಿಜ್ಜಳನ ಮಂತ್ರಿಯಾದೆ ಬಸವ ಗುರು ಚೆಲ್ಲವರಿದೆ ಪವಾಡಗಳ ಜಗದ ಹಿತಕ್ಕೆ ಬಸವ ಗುರು ಪ್ರಥಮ ಗುರುವೆ ಪ್ರಮಥ ಗುರುವೆ ಗುರು ಬಸವ ಗುರು ಮತನಗೈದು ಲಿಂಗವಂತ ಧರ್ಮ ಕೊಟ್ಟ ಬಸವ ಗುರು ಸದ್ಗುರುವೇ ಮಹಾಗುರುವೇ ದೇವಗುರು ಬಸವ ಗುರು ಚಿದ್ಗುರುವೇ ಜಗದ್ಗುರುವೆ ಪ್ರಾಣದೊಡೆಯ ದೊಡೆಯ ಬಸವ ಗುರು ಯಮ್ಮಗಳನ್ನು ಸಲಹಲಿಕ್ಕೆ ಮಣಿಯ ಹಾಕ್ದೆ ಬಸವ ಗುರು ಗಮ್ಯನಯ್ಯ ನೀನು ಭಕುತಿ ಅಸ್ತ್ರವಿರಲು ಬಸವ ಗುರು ಲಕ್ಷ ಜನ್ಮದಲ್ಲಿ ನಾನು ತಿರುಗಿ ಬಂದೆ ಬಸವ ಗುರು ರಕ್ಷಿಸ ಯಾಜಿಯಾ ಎಂದು ಪಾದ ಬಸವ ಗುರು ಮರಳಿ ಮರಳಿ ಬರಲು ಆರೆ ಮರವಿನಲ್ಲಿ ಬಸವ ಗುರು ಕರುಣೆ ತೋರಿ ಬೆಳಗ ನಿತ್ತು ಮುಂದೆ ನಡೆಸು ಬಸವ ಗುರು ಸಕಲ ಶಕ್ತಿ ನೀನೆ ಎಂದು ಪಾದ ಬಿಡಿದೆ ಬಸವ ಗುರು ಕಾಪು ಗುಣದ ಕೊಳೆಯ ಕಳೆದು ಶೋಕ ಹರಿಸು ಬಸವ ಗುರು ಹೃದಯ ಬಟ್ಟಲಲ್ಲಿ ಭಕ್ತಿ ರಸವ ತುಂಬು ಬಸವ ಗುರು ಸ್ವಾದ ಸವಿಯಲಿಕ್ಕೆ ನೀನು ಬರೈ ಬಸವ ಗುರು ಬೆಳೆ ಬರುದಯದೊಳಗೆ ಇರುವ ಕಳೆಯ ತೆಗೆಯು ಬಸವ ಗುರು ಸುಳಿಯ ರಳಿಸಿ ಬೆಳೆಸುವುದನ್ನು ಫಲವ ಕೊಡಿಸು ಬಸವ ಗುರು ಮನದ ಮಲಿನ ಪಾತ್ರೆಯನ್ನು ತೊಳೆಯು ನೀನು ಬಸವಗುರು ಊನವಿಲ್ಲದ ಮಲಕರುಣೆ ಪೂರೈಸು ಬಸವಗುರು ಅತ್ತಲಿತ್ತ ಹರಿಯದಂತ ಚಿತ್ತ ನೀಡು ಬಸವಗುರು ಮನವನಿತ್ತು ಎತ್ತಿಕೊಳ್ಳು ಬಸವಗುರು ಗುರು ನೀನು ನರನು ನಾನು ದೇವನ ತೋರು ಬಸವಗುರು ಪರಮ ಪುಣ್ಯ ಪುರುಷ ನೀನು ದಿವ್ಯ ಯೋಗಿ ಬಸವಗುರು ಎನ್ನ ಕರ್ಣದಲ್ಲಿ ತುಂಬು ನಿಮ್ಮ ನಾಮ ಬಸವ ಗುರು ಮುಂದ ತೊಡೆಯು ತೆನ್ನ ತಪ್ಪ ಚಿನ್ನ ಮಾಡು ಬಸವಗುರು ನಿಮ್ಮ ಕರುಣೆಯನ್ನು ಎತ್ತು ಎನ್ನ ಕಾಯು ಬಸವ ಗುರು ಅನಥವಾಗದಂತ ಹಮ್ಮು ಈಯದಿರು ಬಸವ ಗುರು ನಿಮ್ಮ ನಾಮ ಪಠಿಸುತ್ತಿರಲು ಭವವು ಎಲ್ಲಿ ಬಸವ ಗುರು ಬನ್ನ ಓಡಿ ಭಕ್ತಿ ತುಂಬಿ ದಿವ್ಯವೆಲ್ಲ ಬಸವ ಗುರು ವಿಳಾಸವಾದೆ ಸರ್ವ ವ್ಯಾಪಿ ಪರಮನಿಗೆ ಬಸವ ಗುರು ಕಳುಹೆ ನಿಮಗೆ ಭಿನ್ನಹವನು ದೇವನೊಲಿವ ಬಸವ ಗುರು ಆರು ಹಂತವೇರಿ ನೀ ಬಸವಗುರು ಬಸವ ಗುರು ದಾರುಣಿಯನು ಸಲಹಲಿಕ್ಕೆ ಭಕ್ತನಾದೆ ಬಸವ ಗುರು ಸಿದ್ಧಿ ಪಡೆದ ಸಾರ್ವಭೌಮ ಬಸವ ಗುರು ಮಿಂಚು ತಿರುವೆ ಬೆಳಕಾಗಿ ಯಮ್ಮ ಮನದಿ ಬಸವ ಗುರು ಮಂತ್ರ ಪುರುಷ ತಂತ್ರ ಸಾರಭ್ರಾಂತಿ ದೂರ ಬಸವ ಗುರು ಮಂತ್ರವನ್ನು ಹರಿವ ಪ್ರಣವ ಶಕ್ತಿ ನೀನು ಬಸವ ಗುರು नित्यवाद विश्वधर्म लोक कीर्त्य बसव गुरु सच्चिदानन्द प्रिये माते गोलिद बसव गुरु बसव अरस बसव लिङ्ग बसव प्रभुवे पाहि मां बसव तन्दे बसव बन्धु बसव गुरुवे रक्ष मां बसव गुरुवे बसव गुरुवे बसव गुरुवे पाहि मां बसव गुरुवे बसव गुरुवे बसव गुरुवे रक्ष मां ಬಸವ ಗುರುವೇ ರಕ್ಷ ಮಾ ಬಸವ ನಾಮೃತವು ನಿತ್ಯದಿ ವಸೆಲು ನಾಲಿಗೆಯ ಮೇಲೆ ನೆಲೆಸಿರೆ ಯಶದಿ ಹರಿವವು ಕರ್ಮ ಬಂಧನ ಭೀತಿಮೃತ್ಯುಗಳು ನಾಶವಪ್ಪನುಭವದ ಶತ್ರುವು ಲಿಂಗದೇವನುಮೆಯು ಹರಿದು ಬಪ್ಪುದು ಶಾಶ್ವತ ಸುಖ ಸಿದ್ಧಿಯ ಬಸವನೆಂದೆನಲು श्रीगुरुबसवनिन्दननु जै गुरुबसवेश महादेव शरणो शरणार्थि